ಹಾಳು ಮಾಡ್ತಾ ಇರೋದು ನಾವಲ್ಲ, ತಾಲೂಕು ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಅವರು. ನಾನು ಇವತ್ತು ಕೆಲವು ನ್ಯೂಸ್ಗಳನ್ನ ನೋಡಿದ್ದೇನೆ, ಚಿಂತಾಮಣಿ ಬ್ರಾಂಡ್ ಚಿಂತಾಮಣಿ ಮಾಡ್ತೀವಿ ಅಂತ. ನಾನು ಅವ್ರಿಗೆ ಹೇಳ್ತಾ ಇದ್ದೇನೆ, ಈ ಕ್ಷೇತ್ರದ ಮಹಾ ಜನತೆ ವೋಟ್ ಕೊಟ್ಟಿರ್ತಕ್ಕಂಥದ್ದು ನನಗೂ ಸುಧಾಕರ್ಗೆ. ಆದ್ರೆ ಸುಧಾಕರ್ ಅಂತರ ಜಾಸ್ತಿ ಇದ್ದಕ್ಕೆ ಸುಧಾಕರ್ ಗೆಲುವು ಅಂತ ಘೋಷಣೆ ಆಯ್ತು. ಇವರು ಯಾವ ಊರ್ ದಾಸಯ್ಯ, ಯಾವ ಊರ್ ದಾಸಯ್ಯ ಬಾಲಾಜಿ ಅವರು ಚಿಂತಾಮಣಿ ಬ್ರಾಂಡ್ ಚಿಂತಾಮಣಿ ಮಾಡ್ಲಿಕ್ಕೆ? ಇವ್ರ ಮೇಲೆ ಯಾರು ಚಿಂತಾಮಣಿ ಕ್ಷೇತ್ರದ ಜನ ಇವ್ರ ಮೇಲೆ ನಿರೀಕ್ಷೆ ಇಟ್ಟಿಲ್ಲ. ನಿರೀಕ್ಷೆ ಇಟ್ಟಿರ್ತಕ್ಕಂಥದ್ದು ಈಗ ಯಾರು ಗೆದ್ದು ಶಾಸಕರಾಗಿ ಮಂತ್ರಿಗಳಾಗಿದ್ದಾರೆ, ಎಲ್ರಿಗೂ ಕೂಡ ಏನೋ 5 ವರ್ಷದಲ್ಲಿ ಏನೇನಾಗುತ್ತೋ ಅಂತ ನಿರೀಕ್ಷೆಯಲ್ಲಿ ಇರ್ತಾರೆ. ಇವ್ರ ಮೇಲೆ ಯಾರಿಗೂ ನಿರೀಕ್ಷೆ ಇಲ್ಲ. ಇವ್ರು ಯಾವ ಊರ್ ದಾಸಯ್ಯ ಬಿಡ್ರಿ ಅವ್ರ. ಹಾಳು ಮಾಡ್ತಾ ಇರೋದು ನಾವಲ್ಲ, ತಾಲೂಕು ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಅವರು. ನಾನು ಇವತ್ತು ಕೆಲವು ನ್ಯೂಸ್ಗಳನ್ನ ನೋಡಿದ್ದೇನೆ, ಚಿಂತಾಮಣಿ ಬ್ರಾಂಡ್ ಚಿಂತಾಮಣಿ ಮಾಡ್ತೀವಿ ಅಂತ. ನಾನು ಅವ್ರಿಗೆ ಹೇಳ್ತಾ ಇದ್ದೇನೆ, ಈ ಕ್ಷೇತ್ರದ ಮಹಾ ಜನತೆ ವೋಟ್ ಕೊಟ್ಟಿರ್ತಕ್ಕಂಥದ್ದು ನನಗೂ ಸುಧಾಕರ್ಗೆ. ಆದ್ರೆ ಸುಧಾಕರ್ ಅಂತರ ಜಾಸ್ತಿ ಇದ್ದಕ್ಕೆ ಸುಧಾಕರ್ ಗೆಲುವು ಅಂತ ಘೋಷಣೆ ಆಯ್ತು. ಇವರು ಯಾವ ಊರ್ ದಾಸಯ್ಯ, ಯಾವ ಊರ್ ದಾಸಯ್ಯ ಬಾಲಾಜಿ ಅವರು ಚಿಂತಾಮಣಿ ಬ್ರಾಂಡ್ ಚಿಂತಾಮಣಿ ಮಾಡ್ಲಿಕ್ಕೆ? ಇವ್ರ ಮೇಲೆ ಯಾರು ಚಿಂತಾಮಣಿ ಕ್ಷೇತ್ರದ ಜನ ಇವ್ರ ಮೇಲೆ ನಿರೀಕ್ಷೆ ಇಟ್ಟಿಲ್ಲ. ನಿರೀಕ್ಷೆ ಇಟ್ಟಿರ್ತಕ್ಕಂಥದ್ದು ಈಗ ಯಾರು ಗೆದ್ದು ಶಾಸಕರಾಗಿ ಮಂತ್ರಿಗಳಾಗಿದ್ದಾರೆ, ಎಲ್ರಿಗೂ ಕೂಡ ಏನೋ 5 ವರ್ಷದಲ್ಲಿ ಏನೇನಾಗುತ್ತೋ ಅಂತ ನಿರೀಕ್ಷೆಯಲ್ಲಿ ಇರ್ತಾರೆ. ಇವ್ರ ಮೇಲೆ ಯಾರಿಗೂ ನಿರೀಕ್ಷೆ ಇಲ್ಲ. ಇವ್ರು ಯಾವ ಊರ್ ದಾಸಯ್ಯ ಬಿಡ್ರಿ ಅವ್ರ.